ದೇಶದ ಬೆನ್ನೆಲುಬು ರೈತ ರೈತ ಅಂಥೇಳಿ ಭಾಷಣವನ್ನು ಮಾಡಿಕೊಂಡೇ ದಿನವನ್ನು ಕಳೆಯುವಂಥ ಪ್ರಯತ್ನ ಆಯಿತು. ಆದರೆ ನಿಜವಾಗ್ಲೂ ಕೂಡ ಆ ದೇಶದ ಬೆನ್ನೆಲುಬು ರೈತನಿಗೆ ಅವ್ರಿಗೆ ಬೇಕಾದಂಥ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದು ನಮ್ಮ ಹಿಂದುಳಿದ ವರ್ಗದ ನಾಯಕರಾದಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನಿತ narendra modiಜಿಯವರು. ವಿಜ್ಞಾನ ಎಷ್ಟೇ ಮುಂದುವರೆದಿರ್ಬೋದು, ಒಂದು ತುತ್ತು ಅನ್ನವನ್ನು ಈ ದೇಶಕ್ಕೆ ಆಹಾರವನ್ನು ಕೊಡಬೇಕು ಅಂದರೆ ನೀನು ಹೊಲಗದ್ದೆಯಲ್ಲಿ ಬೇಸಾಯವನ್ನು ಮಾಡಿ ಶ್ರಮ ವಹಿಸಿ ರಟ್ಟೆಯನ್ನು ಮುರಿದು ಆಗ ಮಾತ್ರ ಈ ದೇಶಕ್ಕೆ ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ. ಕೃಷಿ ಸನ್ಮಾನ ಯೋಜನೆಯನ್ನು ಜಾರಿಗೆ ತಂದು ಆರು ಸಾವಿರ ಕೇಂದ್ರದಿಂದ ನಾಲ್ಕು ಸಾವಿರ ಸನ್ಮಾನಿಸಿದ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಿದ್ದಾಗ ಒಬ್ಬ ರೈತ ನಾಯಕರಾಗಿ ಅವರು ಕೂಡ ಕೈ ಜೋಡಿಸುವಂಥ ಪ್ರಯತ್ನ ಮಾಡಿದ್ರು. ನಮ್ಮ ದೌರ್ಭಾಗ್ಯ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದನ್ನು ನಿಲ್ಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಈಗಾಗಲೇ ಹದಿನಾರು ಕಂತು ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟಿಗೆ ಜಮಾ ಮಾಡುವಂಥ ಕಾರ್ಯ ಆಗಿದೆ. ತಾವು ಉಪಯೋಗಿಸುವಂಥ ಯೂರಿಯಾ ಗೊಬ್ಬರ ಇರ್ಬೋದು, ಡಿ ಎ ಪಿ ಗೊಬ್ಬರ ಇರ್ಬೋದು, ಇದು ನಾವು ಕೊಡೋದು ಕೇವಲ ನೂರು ರೂಪಾಯಿಗೆ ಇಪ್ಪತ್ತೈದು ರೂಪಾಯಿ ಮಾತ್ರ. ಇನ್ನು ಎಪ್ಪತ್ತೈದು ರೂಪಾಯಿ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಪ್ರತಿ ವರ್ಷ ಎರಡು ಲಕ್ಷ ಕೋಟಿ ಹಣವನ್ನು ಸಂಬಂಧಪಟ್ಟಂಥ ಕಾರ್ಖಾನೆಗಳಿಗೆ ಆ ಸಬ್ಸಿಡಿ ಹಣವನ್ನು ಮುಟ್ಟಿಸುವಂಥ ಕೆಲಸ ಒಬ್ಬ ರೈತ ನಾಯಕರಾಗಿ ಸನ್ಮಾನಿಸಿದ narendra modiಜಿಯವರು ಮಾಡ್ಕೊತ ಬರ್ತಾ ಇದ್ದಾರೆ. ಇವತ್ತು ಬೆಳೆ ವಿಮೆಯನ್ನು ತರುವಂಥ ಪ್ರಯತ್ನವನ್ನು ಮಾಡಿದಂಥ ಪ್ರತಿಫಲ ನಮ್ಮ Shivamogga ಕ್ಷೇತ್ರದಲ್ಲಿ ಏಳು ಲಕ್ಷ ಹತ್ತತ್ರ ರೈತರಿಗೆ ಇವತ್ತು ಸುಮಾರು ಆರುನೂರ ಎಂಬತ್ತು ಕೋಟಿ ಮೊತ್ತವನ್ನು ಬೆಳೆ ವಿಮೆ ಮುಖಾಂತರ ರೈತರಿಗೆ ಅಕೌಂಟಿಗೆ ಇವತ್ತು ಹಣವನ್ನು ಜಮಾ ಮಾಡುವಂಥ ಕಾರ್ಯ ಆಯಿತು. ಹೆಣ್ಮಕ್ಳು ಒಂದು ಕಾಲದಲ್ಲಿ ಸೈಕಲ್ ತುಳಿಯೋಕೆ ಕಷ್ಟ ಇತ್ತು. ಇವತ್ತು ಡ್ರೋನನ್ನು ಡ್ರೋನ್ ಮೆಷಿನನ್ನು ಆಪ್ರೇಟ್ ಮಾಡುವಂಥ ಒಂದು ಸಬ್ಸಿಡಿಯಲ್ಲಿ ಸ್ತ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘಗಳಿಗೆ ಮೋದಿಜಿಯವರು ಆ ಡ್ರೋನ್ ಮೆಷಿನನ್ನು ಕೊಡ್ತಾ ಇದ್ದಾರೆ. ಸಾಯಿಲ್ ಹೆಲ್ತ್ ಕಾರ್ಡ್, ಒಬ್ಬ ಮನುಷ್ಯನ ಒಂದು ಆರೋಗ್ಯ ಹೆಚ್ಚು ಕಮ್ಮಿ ಆದರೆ ನಾವು ಡಾಕ್ಟ್ರಿಗೆ ತೋರಿಸ್ತೀವಿ. ನಮ್ಮ ಮಣ್ಣಲ್ಲಿ ವ್ಯತ್ಯಾಸಗಳಾದಾಗ ತಿನ್ನುವಂಥ ಅನ್ನ ವಿಷ ಆಗಬಾರ್ದು ಅಂತೇಳಿ ಸಾಯಿಲ್ ಹೆಲ್ತ್ ಕಾರ್ಡನ್ನು ಕಾನ್ಸೆಪ್ಟನ್ನು ತಂದು ಅಲ್ಲಿ ಏನು ಕೊರತೆ ಇದೆ ಅದನ್ನು ಶಕ್ತಿ ತುಂಬುವಂಥ ಒಂದು ಕಾರ್ಯವನ್ನು ಮಾಡಿ ಆ ಮಣ್ಣಿಗೆ ಶಕ್ತಿ ಕೊಟ್ಟರೆ ಈ ದೇಶಕ್ಕೆ ಆಹಾರ ಸಿಗುತ್ತೆ. ಈ ರೀತಿ ಚಿಂತನೆಗಳನ್ನು ಇಟ್ಕೊಂಡು ಸನ್ಮಾನಿಸಿದ ಪ್ರಧಾನಮಂತ್ರಿಗಳು ಇಷ್ಟೆಲ್ಲ ಮಾಡಿದ್ದಾರೆ.